ನೂತನ ಪೋಪ್ ಲಿಯೊ ಪೋಪ್ ಆಯ್ಕೆ ಹೇಗೆ ನಡೆಯುತ್ತದೆ? ವಿಶೇಷ ವರದಿ. ಎರಡು ಸಾವಿರದ ಇಪ್ಪತ್ತೈದರ ಮೇ ಎಂಟರಂದು ನಡೆದ ಪಾಪ ದೇಶ ಪ ಚುನಾವಣಾ ಸಭೆಯಲ್ಲಿ ಅಮೆರಿಕದ ಕಾರ್ಡಿನಲ್ ರಾಬರ್ಟ್ ಫ್ರಾನ್ಸಿಸ್ ಪ್ರಿಪೋಸ್ಟ್ ಅವರ ಎರಡುನೂರ ಅರವತ್ತೇಳನೆಯ ಪೋಪ್ ಆಗಿ ಆಯ್ಕೆಯಾಗಿದ್ದಾರೆ. ಇವರು ಪೋಪ್ ಲಿಯೋ ಎರಡುನೂರ ಅರವತ್ತೇಳು ಎಂಬ ಹೆಸರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅರವತ್ತೊಂಬತ್ತು ವರ್ಷ ವಯಸ್ಸಿನ ರಾಬರ್ಟ್ ಪ್ರಿವೋಸ್ಟ್ ಕ್ಯಾಥಲಿಕ್ ಚರ್ಚ್ನ ಇತಿಹಾಸದಲ್ಲಿ ಅಮೆರಿಕದಿಂದ ಆಯ್ಕೆಯಾದ ಕೆಲವೇ ಪೋಪ್ಗಳಲ್ಲಿ ಒಬ್ಬರಾಗಿದ್ದಾರೆ. ರಾಬರ್ಟ್ ಫ್ರಾನ್ಸಿಸ್ ಪ್ರಿವೋಸ್ಟ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೈದರ ಸೆಪ್ಟೆಂಬರ್ ನಾಲ್ಕರಂದು ಅಮೆರಿಕದ ಇಲಿನಾಯ್ಸ್ನ ಚಿಕಾಗೋದಲ್ಲಿ ಜನಿಸಿದರು. ಇವರ ತಾಯಿಯವರು ಇಟಾಲಿಯನ್ ವಲಸಿಗರ ವಂಶಸ್ಥರಾಗಿದ್ದಾರೆ. ತಂದೆಯವರು ಫ್ರೆಂಚ್ ಕೆನಡಿಯನ್ ಮೂಲದವರಾಗಿದ್ದಾರೆ. ಈ ಬಹು ಸಾಂಸ್ಕೃತಿಕ ಹಿನ್ನೆಲೆಯು ರಾಬರ್ಟ್ ಅವರ ಜೀವನದ ಮೇಲೆ ಗಾಢವಾದ ಪ್ರಭಾವ ಬೀರಿತು. ಕಾರ್ಮೆಲ್ ಕ್ಯಾಥೋಲಿಕ್ ಶಾಲೆಯಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಅವರು ಧಾರ್ಮಿಕ ಜೀವನದ ಕಡೆಗೆ ಆಕರ್ಷಿತರಾದರು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಪ್ಪತ್ತನೆಯ ವಯಸ್ಸಿನಲ್ಲಿ ರಾಬರ್ಟ್ ರವರು ಅಗಸ್ಟಿನಿಯನ್ ಆರ್ಡರ್ಗೆ ಸೇರಿದರು. ಇದು ಕ್ಯಾಥೋಲಿಕ್ ಚರ್ಚ್ನ ಪ್ರಮುಖ ಧಾರ್ಮಿಕ ಸಂಘಗಳಲ್ಲಿ ಒಂದಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅವರು ತಮ್ಮ ಧಾರ್ಮಿಕ ಪ್ರತಿಜ್ಞೆಯನ್ನು ತೆಗೆದುಕೊಂಡರು ಮತ್ತು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಧರ್ಮಗುರುವಾಗಿ ದೀಕ್ಷೆ ಪಡೆದರು. ಇದರಿಂದ ಅವರು ಮೂವತ್ತನೇ ವಯಸ್ಸಿನಲ್ಲಿ ಧರ್ಮಗುರುವಾಗಿ ಆರಂಭಿಸಿದರು.